ಕೋಟೆ ಕಂದಕವನ್ನ ಮುಂದಿನ ಪೀಳಿಗೆಗೆ ಉಳಿಸುವ ಕೆಲಸ ಮಾಡದೆ ಕಂದಕವನ್ನ ಮುಚ್ಚುತ್ತಾ ಇದ್ದಾರೆ ರೈತ ನಾಯಕ ಹೊಸಪಾಳ್ಯ ಲೋಕೇಶ್. ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರು ಮಾತನಾಡಿ, ತಾಲೂಕಿನಲ್ಲಿ ಅನೇಕರು ಶಾಸಕರಾಗಿದ್ದು ಎಚ್ ಎಂ ಕೃಷ್ಣಮೂರ್ತಿ ಅವರು ಮಾತ್ರ ಕೆಂಪೇಗೌಡರ ಪುತ್ಥಳಿ ಸ್ಥಾಪಿಸುವ ಕೆಲಸ ಮಾಡಿದ್ದಾರೆ. ನಾಡಪ್ರಭು ಕೆಂಪೇಗೌಡರ ಕೋಟೆ ಕಂದಕವನ್ನ ಬಿಟ್ಟು ಕೆಶಿಪ್ ರಸ್ತೆ ಮಾಡಬೇಕು. ಕೆಂಪೇಗೌಡರ ಕಾಲದ ಕೋಟೆ ಕಂದಕವನ್ನು ಉಳಿಸುವ ವಿಚಾರವಾಗಿ ಎಚ್ ಎಂ ಕೃಷ್ಣಮೂರ್ತಿ ಅವರು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾವು ಅವರ ಜೊತೆ ಇರ್ತೇವೆ ಅಂತ ತಿಳಿಸಿದ್ದಾರೆ.
ಉಳಿಸ್ಕೊಳ್ಬೇಕು.
ರಸ್ತೆ ಅಭಿವೃದ್ಧಿ, ರಸ್ತೆ ಆಗ್ಬೇಕು, ರಸ್ತೆ ಅಭಿವೃದ್ಧಿ ಮಾಡಲಿ. ಕಂದಕಕ್ಕೆ ತೊಂದರೆ ಮಾಡೋದು ಬೇಡ. ಅವರು ಬೇರೆ ಎಲ್ಲಾದ್ರೂ ಏನಾದರೂ ಮಾಡಲಿ.
ಈಗ ಕೆಂಪೇಗೌಡ ಕಾಲದ ಕಂದಕ ಮುಚ್ತಾ ಇದ್ದಾರೆ ರೋಡ್ಗೋಸ್ಕರ. ರೈತ ಸಂಘದ ಅಧ್ಯಕ್ಷರಾಗಿ ನಿಮ್ಮ ಅಭಿಪ್ರಾಯ ಏನು?
ಕೆಂಪೇಗೌಡರ ಕಾಲದ ಕಂದಕ ಮುಚ್ಚದ್ದು ವಿರುದ್ಧ ನಾವು ಹೋರಾಡಕ್ಕೆ ಸಿದ್ಧ ಇದ್ದೀವಿ. ಈ ಮಾಗಡಿ ತಾಲೂಕಿನಲ್ಲಿ ಸುಮಾರು ಜನ ಶಾಸಕರಾಗಿದ್ದಾರೆ. ಏನೋ ಕೆಂಪೇಗೌಡರು ಅಂತ ಮೂರ್ತಿಯನ್ನು ತೋರಿಸಿದ್ರೆ ನಮ್ಮ ಕೃಷ್ಣನ ತೋರಿಸಿದ್ದಾರೆ. ಕೆಂಪೇಗೌಡರು ಶಿಲೆ ಮಾಡಿ ಇವತ್ತು ಸುಮಾರು ವರ್ಷಗಳಿಂದ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಿದ್ದಾರೆ. ನಾವು ನೆರಳಲ್ಲಿ ನಾವು ಬರ್ತೀವಿ. ಕೆಂಪೇಗೌಡರು ವಿಚಾರವಾಗಿ ಕಂದಕ ಮಾಡೋದನ್ನ ಕೂಡಲೇ ನಿಲ್ಲಿಸಿ ಬೇರೆ ಏನಾದರೂ ಬೇರೆ ದಾರಿ ಹುಡುಕಿ ರಸ್ತೆ ಮಾಡಬೇಕಾಗಿ ಎಲ್ಲ ಜನಪ್ರತಿನಿಧಿಗಳನ್ನು ಮತ್ತೆ ಅವ್ರ ಅಧಿಕಾರಿ ಏನಿದ್ದಾರೆ ಅವರನ್ನು ಮನವಿ ಮಾಡ್ತಾ ಇದ್ದೀನಿ. ಇಲ್ಲ ಇವರು ನೀವು ಇದನ್ನೇ ಇದನ್ನೇ ಮಾಡೇ ಮಾಡ್ತೀವಿ ಅಂದ್ರೆ ನಾವು ಕೃಷ್ಣಣ್ಣವ್ರು ಯಾವ ದಾರಿಲಿ ಹೇಳ್ತೋ ಆ ದಾರಿಲಿ ಹೋಗಿ ಹೋರಾಟ ಸಿದ್ಧ.
ಹಂಗೆ ನಿಂತ್ಕೊಳ್ಳಿ ಒಂದು.